ನಮಸ್ಕಾರ. ದುಡ್ಡಿಗಾಗಿ ಪರಪುರುಷನ ಜೊತೆ ಸಂಬಂಧ ಇಟ್ಟುಕೊಳ್ಳುವ ರಾಶಿ ನಕ್ಷತ್ರದವರು ಯಾರ್ಯಾರು? ವಿಡಿಯೋ ಪೂರ್ತಿ ನೋಡಿದರೆ ಗೊತ್ತಾಗ್ತಾ ಹೋಗುತ್ತೆ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ನೋಡಿ, ನಮ್ಮ ಜ್ಯೋತಿಷ್ಯದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಲೂ ಬರುತ್ತೆ. ಸೊ ಹಾಗಾಗಿ ಈ ವಿಚಾರದಲ್ಲಿ ಏನಾಗುತ್ತೆ, ಈ ದೇವಾನುದೇವತೆಗಳಿಂದ ಬಂದಿರೋದು ಈ ಸೆಕ್ಸು, ಲೈಂಗಿಕ ಕ್ರಿಯೆ, ಸಂಭೋಗ, ಪರಸ್ತ್ರೀ ಆಕರ್ಷಣೆಗೆ, ಪರಪುರುಷನ ಆಕರ್ಷಣೆಗೆ, ಆ ಒಂದು ತ್ರೇತಾಯುಗದಿಂದ, ದ್ವಾಪರ ಯುಗದಿಂದ, ಅಲ್ಲಿಂದ ಎಲ್ಲ ಬಂದಿರೋದು ಇದೆಲ್ಲ. ಸೊ ಹಿಂಗಾಗಿ ಅಂಥ ದೇವಾನುದೇವತೆಗಳೇ ಸೆಕ್ಸು, ಲೈಂಗಿಕ ಕ್ರಿಯೆ ಮಾಡ್ತಾರೆ. ಇನ್ನು ಭೂಮಿ ಮೇಲಿರೋ ಪ್ರಾಣಿ, ಪಶು, ಪಕ್ಷಿಗಳು, ಕೀಟಗಳು ಪ್ರತಿಯೊಂದು ಇದೆಲ್ಲ ಕಾಮನ್ನು, ನ್ಯಾಚುರಲ್ ಪ್ರಕ್ರಿಯೆಗಳು ಇದೆಲ್ಲ. ಬಟ್ಟು ಎಸ್ಪೆಷಲಿ ಯಾವ ರಾಶಿ ನಕ್ಷತ್ರದವರು ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ನೋಡ್ರಿ, ಎಸ್ಪೆಷಲಿ ಈ ದಶಾಭುಕ್ತಿಗಳಂತಿರುತ್ತೆ. ನೀವು ಯಾವುದೇ ಲಗ್ನದಲ್ಲನ್ನ ಹುಟ್ಟಿರಲಿ, ಯಾವುದೇ ಲಗ್ನದನ್ನೆಲ್ಲ ಹುಟ್ಟಿರಲಿ, ಯಾವುದೇ ತಿಥಿ, ಯೋಗಕರಣ, ಪಾದದಲ್ಲನ್ನ ಇರಲಿ, ಎಸ್ಪೆಷಲಿ ದಶಾಭುಕ್ತಿಗಳು ಅಂತ ಇರುತ್ತೆ. ದಶಾಭುಕ್ತಿಗಳಲ್ಲಿ ಎಸ್ಪೆಷಲಿ ಈ ಮೂರನೇ ಮನೆ, ಐದನೇ ಮನೆ, ಏಳನೇ ಮನೆ, ಇವೆಲ್ಲ ಮೂರನೇ ಮನೆ, ಐದನೇ ಮನೆ, ಏಳನೇ ಮನೆ, ಇವೆಲ್ಲ ಪ್ರೀತಿ ಪ್ರೇಮದ ಮನೆ, ಪ್ರಣಯದ ಮನೆ, ಆಸಕ್ತಿಯ ಮನೆ, ಸೆಕ್ಸಿನ ಮನೆ, ಲೈಂಗಿಕಾಸಕ್ತಿ ಮನೆ, ಪರಸ್ತ್ರೀ ಮೇಲೆ, ಪರಪುರುಷನ ಮೇಲೆ ಆಸಕ್ತಿ ಕೊಡುವಂಥ ಮನೆ, ಲೈಂಗಿಕಾಸಕ್ತಿ, ಕಾಮಾಸಕ್ತಿ, ಉಚ್ಛೇದನ ಪ್ರಚೋದನೆ ಮಾಡೋ ಅಂಥ ಮನೆಗಳು ಇವು ದಶಾಭುಕ್ತಿಗಳಲ್ಲಿ. ಈ ಮೂರನೇ ಮನೆ, ಐದನೇ ಮನೆ, ಏಳನೇ ಮನೆ. ಸೊ ಇದ್ರ ಜೊತೆಗೆ ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದ್ಬಿಡ್ತು ಅಂದಾಗ ಈ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಪ್ರೀತಿ ಪ್ರೇಮ, ಲವ್ ಮಾಡಿ ಮದುವೆ ಮಾಡ್ಕೊಳೋದು, ಲವ್ ಮಾಡಿ ಓಡೋಗಿ ಮದುವೆ ಮಾಡ್ಕೊಳೋದು, ಪರಸ್ತ್ರೀ ಸವಾಸ, ಪರಪುರುಷನ ಸವಾಸ, ಮದುವೆ ಆದಮೇಲೆ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧ, ಇವೆಲ್ಲ ರಿಲೇಟೆಡ್ಸ್ ಬಂದುಬಿಡುತ್ತೆ. ಸೊ ಈ ವಿಚಾರವಾಗಿ ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಈ ಮನೆಗಳಿದ್ದು, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಾಗಿದ್ದರೆ, ಯಾವ್ಯಾವ ರಾಶಿ ನಕ್ಷತ್ರದವರಪ್ಪ ಅಂದರೆ ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಈ ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ಉಬ್ಬ ನಕ್ಷತ್ರ ಅಂತೀವಿ, ಸಿಂಹರಾಶಿ ಮಘ ನಕ್ಷತ್ರ, ಈ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರ, ಈ ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಈ ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರದವರು. ಈ ಒಂದು ನಿಮ್ಮ ಒಂದು ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಈ ಮನೆಗಳು, ಮೂರನೇ ಮನೆ, ಐದನೇ ಮನೆ, ಏಳನೇ ಮನೆ, ಇವೆಲ್ಲ ಈ ಸೆಕ್ಸಿಂದೆ ಹೋಗೋ ಮನೆ, ಪ್ರೀತಿ ಪ್ರೇಮದ ಮನೆ, ಪ್ರಣಯದ ಮನೆ, ಆಕರ್ಷಣೆ ಮನೆ, ಲವ್ವಿನ ಮನೆ, ಅಟ್ರಾಕ್ಷಿನ ಮನೆ, ಕ್ರಶ್ಶಿನ ಮನೆ, ಪರಸ್ತ್ರೀ ಸವಾಸ, ಪರಪುರುಷನ ಸವಾಸ ಮಾಡೋ ಅಂಥ ಮನೆ. ಈ ಜೊತೆಗೆ ಎಂಟನೇ ಮನೆ, ಹನ್ನೆರಡನೇ ಮನೆ, ಇವೆಲ್ಲ ನೆಗೆಟಿವ್ ಮೈಂಡ್ಸೆಟ್ಟು ಥರ ಅಂತ ಮನೆಗಳು. ಈ ಒಂದು ರಿಲೇಟೆಡ್ಸು ಜಾತಕದಲ್ಲಿ ಎಸ್ಪೆಷಲಿ ಯಾವುದೇ ಲಗ್ನ ಆಗಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ ಈ ಮನೆಗಳು. ಇನ್ನು ಕುಂಡಲಿ ವೈಸು ಹೇಳೋದಾದರೆ ಲಗ್ನದಿಂದ ಎಂಟನೇ ಮನೆಯಲ್ಲಿ ಶುಕ್ರ ರಾಹು ಇದ್ದರೆ, ಲಗ್ನದಿಂದ ಎಂಟನೇ ಮನೆಯಲ್ಲಿ ಶುಕ್ರ ರಾಹು ಇದ್ದವರಿಗೆ ಈ ಮತ್ತೆ ಎಸ್ಪೆಷಲಿ ಇವೆಲ್ಲ ಇನ್ನು ದಶಾಭುಕ್ತಿ ವೈಸೇ ನಾವು ಹೇಳೋದಾದರೆ, ಯಾರಿಗೆ ಈ ಚಂದ್ರದಶೆ ನಡೆಯುವ ಸಂದರ್ಭದಲ್ಲಿ ರಾಹು ದಶೆ, ಬುಧ ದಶೆ, ಶುಕ್ರ ದಶೆ, ಈ ಗುರು ದಶೆ, ಶನಿ ದಶೆ, ಬುಧ ದಶೆ ಒಳಗಡೆ ಚಂದ್ರ ಅಂದರೆ ಮನಸ್ಸಿನ ಕಾರಕ, ರಾಹು ಅಂದರೆ ಟ್ರಿಗರ್ಗೆ ಕಾರಕ, ಬುಧ ಅಂದರೆ ಬುದ್ಧಿಕಾರಕ, ಶುಕ್ರ ಅಂದರೆ ವೀರ್ಯಕಾರಕ, ಲೈಂಗಿಕ ಕಾರಕ. ಈ ಗುರು ನೆಗೆಟಿವ್ ಇದ್ದಾಗ ಮೈಂಡ್ಸೆಟ್ ನೆಗೆಟಿವ್ ಮಾಡಿಬಿಡ್ತಾನೆ ನೀಚನಾದಾಗ. ಶನಿ ಅಂದರೆ ಇಲ್ಲಿ ಕರ್ಮಕಾರಕ. ಈ ಒಂದು ರಿಲೇಟೆಡ್ಸ್ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಈ ರಿಲೇಟೆಡ್ಸ್ ಇದ್ದಾಗ ಇವೆಲ್ಲ ಹೆಚ್ಚಾಗಿ ಉಲ್ಬಣ ಅಂತ ಚಾನ್ಸಸ್ಸುಗಳು ಮೇಜರಾಗಿ ಬಂದುಬಿಡುತ್ತೆ. ಆಸೆ, ದುರಾಸೆ ಇವೆಲ್ಲ ಮನುಷ್ಯನಿಗೆ ಹೆಚ್ಚಾದಾಗ ಇವೆಲ್ಲ ರಿಲೇಟೆಡ್ಸು ಒಂದು ಉಲ್ಬಣ ಆಗಿಬಿಡುತ್ತೆ, ಕಾಮಾಸಕ್ತಿ ಇವೆಲ್ಲ. ಇದೇನಂತಂದರೆ ಜ್ಯೋತಿಷ್ಯ ಶಾಸ್ತ್ರ ಯಾಕೆ ಈ ರೀತಿ ಬರುತ್ತೆ ಅಂತ ಹೇಳಲಿಕ್ಕೆ ಇದೊಂದು ಜ್ಯೋತಿಷ್ಯ ಶಾಸ್ತ್ರ. ಯಾಕಂದರೆ ಜ್ಯೋತಿಷ್ಯದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಇರುತ್ತೆ. ಇದು ಅಂತ ಮನುಷ್ಯ ಮನಸ್ಸು ಮಾಡಿದರೆ ಎಲ್ಲ ಕಂಟ್ರೋಲ್ ಮಾಡ್ಕೊಬೋದು, ಎಲ್ಲ ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡ್ಕೊಬೋದು ಮನುಷ್ಯ. ಈ ಸ್ಪಿರಿಚುವಲ್ ಲೆವೆಲಲ್ಲಿದ್ದಾಗ, ಆಧ್ಯಾತ್ಮಿಕವಾಗಿ ಇದ್ದಾಗ, ಆ ಕಡೆ ಮೈಂಡ್ಸೆಟ್ಟು ಕೊಡ್ದಲೇ ಇದ್ದಾಗ ಮನುಷ್ಯ ಎಲ್ಲ ಇವನ್ನ ಕಂಟ್ರೋಲ್ ಮಾಡಿಕೊಂಡು ಒಂದು ಯಾವುದೇ ರೀತಿ ಈ ಕೆಟ್ಟ ಸವಾಸುಗಳು, ಪರಸ್ತ್ರೀ ಪರಪುರುಷನ ಸವಾಸುಗಳು ಇವೆಲ್ಲ ಮಾಡ್ದಿಲ್ದಂಗೆ ಬದುಕಬೇಕು, ಬದುಕ್ಬೋದು. ಮನುಷ್ಯನಲ್ಲೇ ಆ ಒಂದು ಆ ಶಕ್ತಿ ಇರುತ್ತೆ, ಅದನ್ನು ಮನುಷ್ಯ ಅಡಾಪ್ಟ್ ಮಾಡ್ಕೊಬೇಕು ಅಷ್ಟೇ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ. ನೋಡಿ, ಜ್ಯೋತಿಷಿಗಳಾಗಿ ಪ್ರತಿಯೊಂದು ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿರ್ಬೋದು, ಸಾಲಬಾಧೆ ವಿಚಾರದಲ್ಲಿರ್ಬೋದು, ಕೊಟ್ಟಿಣ ಹಣ ವಿಚಾರದಲ್ಲಿರ್ಬೋದು, ಮದುವೆ ವಿಚಾರದಲ್ಲಿರ್ಬೋದು, ಉದ್ಯೋಗದ ವಿಚಾರದಲ್ಲಿರ್ಬೋದು, ವ್ಯಾಪಾರದ ವಿಚಾರದಲ್ಲಿರ್ಬೋದು, ಪ್ರತಿ ಒಂದು ವಿಚಾರಕ್ಕೂ ನನ್ನದೇ ಆದ ಒಂದು ಚಾನಲಲ್ಲಿ ಮಾರ್ಗದರ್ಶನಗಳು ಮಾಡ್ತಾ ಇರ್ತೀನಿ. ಅದನ್ನು ಸದುಪಯೋಗ ಪಡಿಸ್ಕೊಂಡು ಸುಖವಾಗಿ ಬದುಕಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.